ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಬ್ರಾರ್ ಮೊಹಮ್ಮದ್, ಯುವ ಕಾಂಗ್ರೆಸ್ಸಿನ ರಾಜ್ಯ ಕಾರ್ಯದರ್ಶಿ. ನಾಡಿನ ಸಮಸ್ತ ಜನರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆಯೇ ಮಕ್ಕಳು ಪಟಾಕಿ ಹಚ್ಚುವಾಗ ಹಿರಿಯರು ಜೊತೆಯಲ್ಲಿರಲಿ ಅಂತ ಹೇಳ್ಬಿಟ್ಟು ಕೋರುತ್ತೇನೆ. ಅದರ ಜೊತೆಗೆ ಅವರು ಧರಿಸಿರುವ ಧರಿಸಿರುವ ಬಟ್ಟೆಯೂ ಆಗಲಿ ಸಿಂಥೆಟಿಕ್ ಇರಬಾರ್ದು, ಬೆಂಕಿ ಹಚ್ಚೋ ಥರ ಇರಬಾರ್ದು. ಆ ಥರ ಒಂದು ಬಟ್ಟೆಯನ್ನು ನೋಡಿ ಇದು ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅದ್ರ ಜೊತೆಗೆ ಹಸಿರು ಆ, ಪ- ದೀಪಾವಳಿಯನ್ನು ಆ, ಆಚರಿಸಬೇಕು ಅಂತ ಆ, ಈ ಮೂಲಕ ನಾನು ಕೋರುತ್ತೇನೆ. ಅದರಲ್ಲಿ ನಮ್ಮ ಪರಿಸರವನ್ನು ಆ, ರ- ರಕ್ಷಿಸುವಂಥ ದೀಪಾವಳಿಯನ್ನು ಆಚರಿಸಬೇಕು ಅಂತ ಕೋರುತ್ತೇನೆ. ಮತ್ತೊಮ್ಮೆ ನಾಡಿನ ಸಮಸ್ತ ಜನರಿಗೆ ಆ, ಸುರಕ್ಷಿತವಾದ ಹಾಗೂ ಹಸಿರುವಾದ ದೀಪಾವಳಿ ಹಬ್ಬದ ಶುಭಾಶಯಗಳು.